ಯಾವುದೇ ಒಂದು ಕಾರ್ಯಕ್ರಮ ಮೊದಲಾಗಬೇಕಾದರೆ ಅದು ಪೂಜೆ ಕಾರ್ಯಕ್ರಮ ಆಗಬೇಕು, ಇಲ್ಲದರೆ ದೇವರನ್ನು ಪಠಿಸುವ ಮೂಲಕ ಪ್ರಾರಂಭಿಸಬೇಕು. ಹಾಗೆಯೇ ನಾವು ಸಹ ಈ ಒಂದು ಕಾರ್ಯಕ್ರಮವನ್ನು ಪೂಜೆಯಿಂದ ಆರಂಭಿಸೋಣ.
ಅವನಿಗೆ ನೀನು ವರವನು ನೀಡುವೆ, ವಂದಿಪೆ ನಿನಗೆ ಗಣನಾಥ. ವಿದ್ಯೆ ನೀಡುವೆ, ಸಿದ್ಧಿ ನೀಡುವೆ, ಶುದ್ಧಿ ಮಾಡುವೆ, ಕರುಣೆಯ ತೋರುವೆ, ಕರುಣೆಯ ತೋರುವೆ, ವಂದಿಪೆ ನಿನಗೆ ಗಣನಾಥ. ನಾಥ ವಂದ್ಯ ವಿನಾಶಕ ವಿದ್ಯ ಪ್ರದಾಯಕ ಸಿದ್ಧಿ ಪ್ರದಾಯಕ ಗಣನಾಥ, ವಿಘ್ನ ವಿನಾಶಕ ವಿದ್ಯ ಪ್ರದಾಯಕ.
ಈ ದಿನ ನಾವು ನಮ್ಮ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಹಾಗೂ ಕಳೆದ ಸಾಲಿನಲ್ಲಿ ಎಸ್ ಎಲ್ ಸಿಯಲ್ಲಿ ಅತ್ಯುನ್ನತ ಫಲಿತಾಂಶವನ್ನು ತಂದುಕೊಟ್ಟಂಥ ಶಾಲೆ. ಹಾಗಾಗಿ ಈ ಸಾಲಿನಲ್ಲಿ ತೇರ್ಗಡೆ ಆಗಿರ್ತಕ್ಕಂತಹ ಎಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೂ ಸಹ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಇಂದು ನಮ್ಮ ಶಾಲೆಯಲ್ಲಿ ವಿಜೃಂಭಣೆಯಿಂದ ನಡೀತಾ ಇರೋದಕ್ಕೆ ತಮಗೆಲ್ಲವೂ ಹರ್ಷಿತವಾಗತ್ತೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಆ ಗೋವಿಂದಪ್ಪನವ್ರಿಗೆ ನಾವು ಪುಷ್ಪಗುಚ್ಛದೊಂದಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಆಗಮಿಸಿದ್ದಾರೆ, ಅವ್ರಿಗೂ ಸಹ ನಾವು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಕೊಡ್ತಾರೆ ಅವರೇ ತಾವೇ ತಾವಾಗಿ, ಸರ್ ಶಾಲೆಗೆ ಏನ್ ಬೇಕಾದ್ರೂ ಹೇಳಿ ಸರ್, ನಾನು ಕೊಡೋಕೆ ಸಿದ್ಧನಾಗಿದ್ದೀನಿ, ಮಕ್ಕಳು ಓದಬೇಕು, ಈ ಒಂದು ಏರಿಯಾದ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಕೀರ್ತಿವಂತರಾಗಬೇಕು ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ನಮ್ಮ ಶಾಲೆಗೆ ಅತಿ ಹೆಚ್ಚು ಸಹಕಾರ ನೀಡ್ತಾ ಇರ್ತಕ್ಕಂತಹ ದಾನಿಗಳು ಆಗಿರ್ತಕ್ಕಂತಹ ಹಾಗೂ ತಿಮ್ರಾವತಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಜಯರಾಮ್ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮಾಡಿರ್ತಕ್ಕಂತಹ ಸಮಾಜ ಸೇವಕರು ಆಗಿರ್ತಕ್ಕಂತಹ ಶ್ರೀಯುತ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ, ಬೆಂಗಳೂರಿನ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ನಿರ್ದೇಶಕರು ಆಗಿರ್ತಾರೆ, ವ್ಯವಸ್ಥಾಪಕರಾಗಿರ್ತಕ್ಕಂತಹ ಶ್ರೀಯುತ ಗಣೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಕೋಗಿಲೆರನ್ನ ನಾವು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸಹ ನಾವು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ಶ್ರೀಧರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಸರ್ಕಾರಿ ಪ್ರೌಢಶಾಲೆಯ ಗೌರವಾನ್ವಿತ ಉಪ ಈ ಒಂದು ವೇದಿಕೆ ಮೇಲೆ ಎಲ್ಲ ಗಣ್ಯರ ಪರವಾಗಿ, ಪ್ರೀತಿಯ ಮಕ್ಕಳ ಪರವಾಗಿ ಅವ್ರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸುದಿನ, ಪರ್ವದಿನ. ಯಾಕಂದ್ರೆ ನಮ್ಮ ಒಂದು ಬ್ರಿಟಿಷರ ಏನು ಸಾವಿರದ ಆರ್ನೂರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ಅವರು ವ್ಯಾಪಾರಕ್ಕಾಗಿ ಬಂದು ಸ್ಥಾಪನೆ ಮಾಡ್ತಾರೆ. ಅದರ ನಂತರ ಸುಮಾರು ಮುನ್ನೂರ ನಲವತ್ತೇಳು ವರ್ಷಗಳ ಕಾಲ ನಮ್ಮನ್ನ ಅವರ ಒಂದು ದಾಸರನ್ನಾಗಿ, ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು. ಇಂಥ ಒಂದು ಗುಲಾಮಗಿರಿಯಿಂದ, ದಾಸ್ಯತನದಿಂದ ವಿಮುಕ್ತಿಯನ್ನು ಹೊಂದಿದಂತ, ವಿಮೋಚನೆಯನ್ನು ಪಡೆದಂತ ಒಂದು ಹಬ್ಬದ ದಿನ, ಪರ್ವದ ದಿನ, ಹೆಮ್ಮೆಯ ದಿನ ಈ ಒಂದು ನಮ್ಮ ಸ್ವಾತಂತ್ರ್ಯದ ಒಂದು ದಿನಾಚರಣೆ. ಈ ಒಂದು ಸೇವೆ, ಈ ರೀತಿಯಾದಂತಹ ಒಂದು ಅದಮ್ಯ ಚೈತನ್ಯ, ಹಿರಿಯ ನಾಗರಿಕರು, ಸಮಾಜ ಸೇವಕರು ಎಲ್ಲ ಒಗ್ಗೂಡಿ ಯಾವುದೇ ಜಾತಿ, ಧರ್ಮ, ಭೇದ ಭಾವ ಇಲ್ಲದೆ ಇವತ್ತು ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಅರ್ಥಪೂರ್ಣತೆ ಸಿಕ್ಕಿದೆ. ಯಾಕಂದ್ರೆ ಎಷ್ಟು ಚೆನ್ನಾಗಿ ನಮ್ಮ ಶಾಲೆಯ ಮಕ್ಕಳಿಗಾಗಿ ಅಂತ ಹೇಳ್ಬಿಟ್ಟು, ನಮ್ಮದು ನಮ್ಮ ಶಾಲೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಂದು ಬಹಳಷ್ಟು ಪ್ರೀತಿಪೂರ್ವಕವಾಗಿ ಬಂದು ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ರ. ನಿಜವಾಗ್ಲೂ ಕೂಡ ನಿಮಗೆ ನಾನು ಆಭಾರಿಯಾಗಿದ್ದೇನೆ ನಮ್ಮ ಮಕ್ಕಳ ಪರವಾಗಿ, ಈ ಒಂದು ಸಂಸ್ಥೆಯ ಪರವಾಗಿ.
तमसो मा ज्योतिर्गमय, मृत्योर्मा अमृतंगमय। ಓಂ ಶಾಂತಿ ಶಾಂತಿ ಶಾಂತಿ.
माटी पुकारे तुझे देश पुकारे, आजा रे अब आजा रे। भूले हम राह हमें राह दिखा दे, आजा रे राह दिखा दे। ऐनक पहने लाठी पकड़ चलते थे वो शान से, जालिम कांपे थर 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 सुनकर उनका नाम रे। ओ पल था उनका छोटा सा और सरपट उनकी चाल रे, दुबले से पतले से थे वो चलते सीना तान रे।
ಶುಭ ದಿನ ನಾವು ತಿಳ್ಕೋಬೇಕಾಗಲ್ಲ, ಇದು ಯಾಕೆ ಬಂತು, ಸ್ವತಂತ್ರ ದಿನಾಚರಣೆ ಯಾಕೆ ಆಚರಿಸ್ಬೇಕು ಅನ್ನೋದು ಮಕ್ಕಳು ಮುಖ್ಯವಾಗಿ ಕೆಲವರು ತಿಳಿದೇ ಇರುವ ನಾಗರಿಕರು ಎಲ್ಲ ತಿಳಿಸ್ಕೋಬೇಕು. ಈ ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಈ ನಮ್ಮ ರಾಜ್ಯದ ಮಾವು ಅಭಿವೃದ್ಧಿ ಮಂಡಳಿ ಸದಸ್ಯ ಅಧ್ಯಕ್ಷರಾದಂಥ ವಾಸು ಅವರು ಬಂದಿದ್ದಾರೆ. ಹಾಗೂ ಅವರು ಒಂದು ಮಂತ್ರಿ ಸ್ಥಾನದಲ್ಲಿದ್ದಂಥವರು. ಅವರು ನಮ್ಮ ಪಂಚಾಯಿತಿ ಸದಸ್ಯರುಗಳು, ಉಪಾಧ್ಯಕ್ಷರುಗಳು, ಅಧ್ಯಕ್ಷರು ಹಾಗೂ ಎಲ್ಲ ಗ್ರಾಮೀಣಾಭಿವೃದ್ಧಿ ಧರ್ಮಸ್ಥಳದಿಂದ ಅವರು ನಮ್ಮ ಈ ಝೋನ್ ಕನ್ವೀನರ್ ಬಂದಿದ್ದಾರೆ, ಸೂಪರ್ವೈಸರ್ ಬಂದಿದ್ದಾರೆ, ಈ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ವರ್ಗದ ಶಿಕ್ಷಕ ಶಿಕ್ಷಕಿಯರಿಗೂ ಮಕ್ಕಳಿಗೂ ತಿಳಿಸ್ತಾ ಎಲ್ಲ ಬಂದಿರೋ ಗಣ್ಯರಿಗೂ ಸ್ವಾಗತ ಸ್ವಾಗತ ಕೋರಿದ್ದಾರೆ. ನಾನು ಮತ್ತೊಮ್ಮೆ ಇನ್ನೊಂದು ಸರ್ತಿ ಎಲ್ಲರನ್ನೂ ಸ್ವಾಗತ ಕೋರ್ತಾ ಎರಡು ಮಾತು ಹೇಳುವುದಕ್ಕೇನೆಂದರೆ, ನಾವು ಈ ಸ್ವತಂತ್ರ ದಿನಾಚರಣೆ ಇಡೀ ರಾಷ್ಟ್ರದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಆಚರಿಸ್ತೀವಿ. ಬೇರೆ ಬೇರೆ ದೇಶಗಳಲ್ಲೂ ಈ ರಾಜ್ಯದ ರಾಯಭಾರಿ ಕಚೇರಿಗಳಿರ್ತದೆ. ಎಲ್ಲ ನೂರೊಂದು ದೇಶಗಳನ್ನು ಇವತ್ತಿನ ದಿವಸ ನಮ್ಮ ಈ ರಾಷ್ಟ್ರಧ್ವಜ ಹಾರಿಸ್ತಾರೆ. ಯಾಕೆ ಅಂದರೆ ನಮಗೆ ಸ್ವತಂತ್ರ ಬಂದಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಅದಕ್ಕೆ ಮೊದಲು ಬ್ರಿಟಿಷರು ಆಳ್ತಾ ಇದ್ರು, ಅದಕ್ಕೂ ಮೊದಲು ಫ್ರೆಂಚರು ಆಳ್ತಾ ಇದ್ರು, ಅದಕ್ಕೂ ಮೊದಲು ರಾಜ ಮಹಾರಾಜರು ದಿವಾನರು ಅವರು ಆಳ್ತಾ ಇದ್ರು, ಅದಕ್ಕೂ ಮೊದಲು ಆರ್ಯರು ದ್ರಾವಿಡರು ಅಂತಿದ್ರು. ನಮ್ಮ ಈ ದೇಶದ ಮೊಟ್ಟ ಮೊದಲ ಅವರು ನಿಮ್ಮ ಮುಖ್ಯವಾಗಿ ಈಗಾಗಲೇ ಒಂದು ವೇಳೆ ಸೋಷಿಯಲ್ ಸ್ಟಡೀಸಲ್ಲಿ ಬಂದಿರ್ತದೆ, ಇನ್ನು ಮುಂದೆ ಹೆಚ್ಚಿಗೆ ತಿಳಿತೀರಿ ಇದರ ಬಗ್ಗೆ ಎಲ್ಲ. ಅದೆಲ್ಲ ವಿಶದವಾಗಿ ಹೇಳುವುದಕ್ಕೆ ಹೋಗುವುದಿಲ್ಲ, ಅದು ನಿಮ್ಮ ಗಮನಕ್ಕೆ ತಂದಿದ್ದಿಷ್ಟೇ. ಅದನ್ನು ನಮಗೆ ಇವಾಗ ಜಾತಿ ಧರ್ಮ ರಾಜ ಇಲ್ಲ ಇನ್ನೊಬ್ಬರಿಲ್ಲ, ಎಲ್ಲ ಧರ್ಮದವರು ಸೇರಿ ಎಲ್ಲರಿಗೂ ಅವಕಾಶ ಸಿಗ್ತದೆ. ಸ್ವತಂತ್ರ ಅಂದರೆ ಎಲ್ಲರೂ ಊರಲ್ಲಿರುವ ಒಬ್ಬ ಕೂಲಿಯಾಳಿಂದ ಹಿಡಿದು ದೇಶದ I A S officer ಆಗಿರಲಿ, ಪ್ರಧಾನಮಂತ್ರಿ ಆಗಿರಲಿ, ಪ್ರೈಮ್ ಮಿನಿಸ್ಟರ್ ಆಗಿ, ರಾಷ್ಟ್ರಪತಿ ಆಗಿ, ಎಲ್ಲರೂ ಒಂದೇ ಸಮಾನರು. ಈ ದೇಶದ ಎಲ್ಲ ಮಕ್ಕಳು ಒಂದೇ ಸಮಾನ, ಎಲ್ಲ ಜಾತಿ ಧರ್ಮ ಅವರು. ಹಾಗೆ ಸ್ವತಂತ್ರ ಬಂದು ಚುನಾಯಿತರಾದವರನ್ನು ಪ್ರಧಾನಿಗಳು ಹಿಂಗೆ ಮಾಡ್ತಾರೆ. ಆ ಥರ ಇವಾಗ ಸಿಸ್ಟಮ್ ನಮ್ದಿರುವುದು. ನಮ್ಮ ಇದು ನಾವು ಎಷ್ಟೋ ಪುಣ್ಯ ಮಾಡಿರೋದಂದ್ರೆ ನಮ್ಗೆ ಈ ಅವಕಾಶ ಸಿಕ್ಕಿದೆ. ನಮಗೆ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಬಹಳ ಕಷ್ಟಪಟ್ಟು ನಮ್ಮ ಹಿರಿಯರು ಎಲ್ಲ ಜೈಲಿಗೆ ಹೋಗಿ ಬಾ ಎದೆ ಒಡ್ಡಿ ಪ್ರಾಣ ಈ ಸ್ವತಂತ್ರ ನಮ್ಗೆ ತಂದು ಕೊಟ್ಟಿದ್ದಾರೆ. ಅಂಥವ್ರನ್ನೆಲ್ಲ ನೆನೆಸ್ಕೋಬೇಕಾಗ್ತದೆ. ಇಲ್ಲದೆ ಹೋದ್ರೆ ಅರ್ಥ ಇಲ್ಲ ನಾವು ಇರುವುದಕ್ಕೂ ತಿಳ್ಕೊಳ್ದೇ ಇರದೆ. ಅಂಥವ್ರ ಪೈಕಿ ಮಹಾತ್ಮ ಗಾಂಧಿ ಮೊಟ್ಟ ಮೊದಲನೆಯವರು. ನಮ್ಮ ಇಡೀ ಇಂಡಿಯಾ ದೇಶಕ್ಕೆ ಸ್ವತಂತ್ರ ಬರೋ ಮೊಟ್ಟ ಮೊದಲನೆಯವರು ಮಹಾತ್ಮ ಗಾಂಧಿ, ವಲ್ಲಭಾಯ್ ಪಟೇಲ್, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಜಗಜೀವನ್ ರಾಮ್, ಹೇಳ್ತಾ ಹೋದ್ರೆ ಹೋಗ್ತಾ ಇದೆ. ನಮ್ಮ ನಮ್ಮ ಜಿ ರಾಜ್ಯದವರಾದಂಥ ನಿಜಲಿಂಗಪ್ಪ, ವೀರೇಂದ್ರ ಪಾಟೀಲ್, ಎಂ ಇ ಕೃಷ್ಣಪ್ಪ, ನಮ್ಮ ಜಿಲ್ಲೆಯವರಾದ ನಾಗಯ್ಯ ರೆಡ್ಡಿ, ನಮ್ಮ ತಾಲೂಕಿನವರು ಇದ್ದಾರೆ. ಮ್ಯಾಕ್ಸಿಮಮ್ ಇವಾಗಲೂ ಒಂದು ಐದು ಇಬ್ಬರು ಮೂರು ಬದುಕಿದ್ದಾರೆ. ಅವ್ರನ್ನೆಲ್ಲ ಸರ್ ಸ್ಮರಿಸ್ಕೋಬೇಕು. ಅವರೆಲ್ಲ ಜೈಲಿಗೆ ಹೋಗಿ ಕಷ್ಟಪಟ್ಟು ತಂದು ಕೊಟ್ಟಿರೋ ಈ ಕ್ರಮ ನೀವು ಮಕ್ಕಳು ಮಕ್ಕಳು ಮುಖ್ಯವಾಗಿ ತೆಗೆದುಕೊಂಡು ಏನು ಮನೆಗೆ ಹೋಗುತ್ತೀರಿ, ಏತಕ್ಕಪ್ಪ ಹೋಗಿದ್ವು, ಏನಪ್ಪ ಫಂಕ್ಷನ್ ಅಂತ ನಿಮ್ಮ ಮನ್ ಮನೆಯಲ್ಲಿ ಕೇಳ್ತಾರೆ. ಅದಕ್ಕೋಸ್ಕರ ನಮ್ಗೆ ಇವಾಗ ಎಲ್ಲ ಸಿಗ್ತಾ ಇರುವುದು, ಎಲ್ಲ ಸೌಕರ್ಯಗಳು ಇದೆ. ಇವಾಗ ನೀವು ಇಲ್ಲಿದ್ದೀರಿ ಮಕ್ಕಳು. ನಾವು ಬೆಳೆದಾಗ ಐದನೇ ಕ್ಲಾಸ್ ತರಗತಿ ಇಲ್ಲಿ ಇರಲಿಲ್ಲ, ನಾಲ್ಕೇ ನಾಲ್ಕರಿಂದ ಮಲ್ನಾಯಕನಹಳ್ಳಿ ನಮಗೆ ಪ್ರಾರಂಭ ಆಗಿದ್ದು ಐವತ್ತೇಳು ಐವತ್ತೇಳು ಮುಳಬಾಗಲು ನಡ್ಕೊಂಡು ಹೋಗ್ತಾ ಇದ್ವಿ ಹೈಸ್ಕೂಲ್ಗೆ ಹೋಗಿ, ಮಿಡ್ಲ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಇಡೀ ನಮ್ಮ ಈ ಪಂಚಾಯತಿಯಲ್ಲಿ ಐವತ್ತೇಳು ಐವತ್ತೆಂಟರ ಮೊದಲು ಹೈಸ್ಕೂಲ್ ಹೋದವ್ರಂದ್ರೆ ಮಿಡ್ಲ್ ಸ್ಕೂಲ್ಗೆ ಸೇರಿದವ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಪಾಪಣ್ಣ ಸುಂದರಮ್ಮ ಅಂತ. ನಮ್ಮ ತಾತ ಅವ್ರನ್ನ ಮುಳಬಾಗಲಲ್ಲಿ ಇಟ್ಟು ಎಲ್ ಎಸ್ ತನಕ ಓದಿಸ್ರು ಅಷ್ಟೇ. ಆಮೇಲೆ ನಮ್ಮ ಪಾಪಣ್ಣ ಬೆಂಗಳೂರಿಗೆ ಹೋದ ಮಾಡ್ದ. ಅಷ್ಟು ಕಷ್ಟ ಇರ್ತದೆ. ನಾನು ನಡ್ಕೊಂಡು ಇಲ್ಲಿಂದ ಮುಳಬಾಗಲ್ಗೆ ಹೋಗ್ತಾ ಇದ್ದೆ ಏಳನೇ ಕ್ಲಾಸ್ ಆದ್ಮೇಲೆ ಎಂಟನೇ ತರಗತಿ. ಶನಿವಾರ ಅಂದ್ರೆ ಬಸ್ಸುಗಳು ಇರ್ತಾ ಇದ್ದು, ಒಂದೇ ಒಂದು ಬಸ್ಸು ಬಿಟ್ಬಿಟ್ರೆ ಬರ್ತಾ ಇದ್ದು. ಅವಾಗೆಲ್ಲ ಅಷ್ಟ ಕಷ್ಟಪಟ್ಟು ಇವಾಗ ನಿಮಗೆ ಇಲ್ಲಿಯ ಎಸ್ ಎಲ್ ಸಿ ತನಕ ಇದೆ. ನೀವು ಹೆಂಗ್ ಸದುಪಯೋಗ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಜೀವನ ನೋಡಿ. ನಾವು ನಾಲ್ಕನೇ ಐದನೇ ಸ್ಥಾನದಲ್ಲಿ ಇದ್ದೀವಿ. ಭಾರತ, ಅಮೇರಿಕಾ, ರಷ್ಯಾ, ಚೈನಾ ಬಿಟ್ರೆ ನಾಲ್ಕನೇ ಸ್ಥಾನ ಇದು. ನೂರೊಂದು ದೇಶಗಳಿದೆ. ಯಾಕೆ ಎಲ್ರಿಗೂ ಕೈಯಲ್ಲೂ ಆಗಲ್ಲ? ಹಂಗೆ ನೀವು ಇಲ್ಲಿ, ನಾವಿಲ್ಲಿ ಬೆಳೀತಾ ಇದ್ದೀವಿ. ಇಡೀ ಈಗಾಗಲೇ ನಮ್ಮ ಪಾಠಶಾಲೆಯಿಂದ ಸೆಂಟ್ ಪರ್ಸೆಂಟ್ ಬಂದು ಕೀರ್ತಿ ತಂದಿದ್ದೀರಿ ಎಸ್ ಎಸ್ ಎಲ್ ಅವರು.
ಆರ್ಡರ್ ಕಾಪಿಯನ್ನು ತಗೋಬೇಕಂತ ನಮ್ಮಲ್ಲಿ ಕೋರ್ತಾ ಇದ್ದೀನಿ.
ప్రతి నెల వస్తుంది కాస్ట్లో ధర్మస్థలంది ఓల్డ్ ఏజ్ పెన్షన్ వచ్చేది వస్తుంది, ఇది వస్తుంది.
ಮಹಬೂಬ್ ಬಿ ಯಾರು ನೋಡ್ತಾ ಇಲ್ಲ ಅಂತವ್ರಿಗೆ ನಾನು ಕರ್ಕೊಂಡು ತೋರಿಸಿದ ತಕ್ಷಣ ಅದೇ ಒಂದು ಹದಿನೈದು ದಿವಸದಲ್ಲಿ ಆರ್ಡರ್ ಕಾಪಿಯನ್ನು ಇಶ್ಯೂ ಮಾಡಿದ್ರು ನಮ್ಮ ಮಹಾದೇವ್ ಸಾರು.
రామా
ಅವರಿಗೆ ಅವರ ಸಮಸ್ಯೆ ಎಲ್ಲ ಒಳ್ಳೇದಾಗ್ಬೇಕಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
థౌసండా ఇరవై వెయ్యి రూపాయలు ప్రతి పోస్ట్ ఆఫీస్ లో వచ్చేది కాక వీళ్ళు తెచ్చిస్తారు నీకు. పోస్ట్ ఆఫీస్ లో వచ్చేది మామూలు వస్తుంది అది.
ಆಗಿಲ್ಲ.
ಸರ್, ಇನ್ನೊಂದು
ಎಲ್ಲ ಗ್ರಾಮಸ್ಥರು ಅವನನ್ನು ಅಭಿನಂದಿಸಿದ್ದಾರೆ. ಹಾಗೇನೆ ನಾನು last year school day function ಅಲ್ಲಿನೇ announce ಮಾಡಿದ್ದೆ. ಏನಂತ ಅನೌನ್ಸ್ ಮಾಡಿದ್ದೆ ಅಂದ್ರೆ, ಇನ್ನು ಮುಂದೆ ಪ್ರತಿ ವರ್ಷ ಯಾರು ಔಟ್ ಆಫ್ ಔಟ್ ತಗೊಳ್ತಾರೆ ಅವ್ರಿಗೆ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅನೌನ್ಸ್ ಮಾಡಿದ್ದೆ. ಹಾಗೆ ಔಟ್ ಎಬೋ ಸಿಕ್ಸ್ ಹಂಡ್ರೆಡ್ ಆರ್ನೂರ ಮೇಲೆ ಯಾರು ಅಂಕಗಳನ್ನು ತ- ಪಡಿತಾರೋ ಅವ್ರಿಗೆ ಟೂ ತೌಸಂಡ್ ಕ್ಯಾಶ್ ಪ್ರೈಸ್ ಅನ್ನು ಅನೌನ್ಸ್ ಮಾಡಿದ್ದೆ. ಹಾಗೆ ಐನೂರ ಐವತ್ತರ ಮೇಲೆ ಯಾರು ಎಷ್ಟು ಜನ ಆದ್ರೂ ಮಾರ್ಕ್ಸ್ ತಗೊಳ್ತಾರೆ, ಅಷ್ಟು ಜನಕ್ಕೆ ಸಾವಿರ ರೂಪಾಯಿಯನ್ನ ಕ್ಯಾಶ್ ಪ್ರೈಸ್ ಅನೌನ್ಸ್ ಮಾಡಿದ್ದೆ. ಹಾಗಾಗಿ ನಾವು ಅನೌನ್ಸ್ ಮಾಡಿದ ಹಾಗೆ ಅವನೀಗ ಆರ್ನೂರ ನಾಲ್ಕು ಅಂಕಗಳನ್ನ ತಗೊಂಡು ಇಡೀ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ನಮ್ಮ ಶಾಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಪಡೆದಂತಹ ಫಲಿತಾಂಶವನ್ನು ಪಡೆದಂತಹ ಶಾಲೆ ಆಗಿದೆ. ನಾವು ಏನು ಅವನಿಗೆ ಆಫರ್ ಅನ್ನ ಅನೌನ್ಸ್ ಆನರ್ ಅನೌನ್ಸ್ ಮಾಡಿದ್ವೋ, ಅದೇ ರೀತಿಯಾಗಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರೆಲ್ಲ ಬಂದು ನಾವು ಅನೌನ್ಸ್ ಮಾಡತಕ್ಕಂತಹ ಒಂದು ಆನೇರಿಯಂ ಏನಿದೆ ಗೌರವಧನ, ಅದನ್ನು ಸಮರ್ಪಣೆ ಮಾಡಬೇಕು ಅಂತ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಜೋರಾಗಿ ಚಪ್ಪಾಳೆ ತಟ್ಬೋದು.
ಈ ಒಂದು ನಮ್ಮ ಸಮಾಜದಲ್ಲಿ ಒಂದು ಪುರುಷ ಪ್ರಧಾನವಾದಂತಹ ಒಂದು ಸಮಾಜ, ಹೆಣ್ಣು ಅಂತಂದ್ರೆ ಒಂದು ರೀತಿ ಅಬಲೆ ಆಗಿದ್ದು.